ಗ್ರಾಮೀಣ ಭಾಗದಲ್ಲಿ ರೈತರಾಗಿ ಕಾಡು ನಾಡುಗಳ ಜೊತೆ ಬದುಕ್ತಾ ಇರ್ತಕ್ಕಂಥವ್ರು ಪ್ರತಿಯೊಬ್ಬರೂ ನೋಡಲೇಬೇಕಾಗಿರ್ತಕ್ಕಂತಹ ವಿಡಿಯೋ ಇದು. ಈ ವಿಡಿಯೋವನ್ನು ನೀವು ಮಾತ್ರ ನೋಡೋದಲ್ಲ, ಇನ್ನು ಉಳಿದವರಿಗೂ ತೋರಿಸ್ಬೇಕು. ಕಾರಣ, ನಾವೆಲ್ಲ ಪ್ರಜಾಪ್ರಭುತ್ವ ದೇಶದಲ್ಲಿದ್ದೇವೆ. ಗ್ರಾಮೀಣ ಭಾರತ ಇವತ್ತಿಗೂ ಕೂಡ ಅದರದೇ ಆದ ಕಷ್ಟಗಳ ನಡುವೆ ಇದೆ. ಮಲೆನಾಡಿನ ಕಾಡು ನಾಡಿನ ಬಿಕ್ಕಟ್ಟುಗಳನ್ನು ಬಗೆಹರಿಸಿ ಇಲ್ಲಿರ್ತಕ್ಕಂಥ ಕಾಡಿನ ಒಳಗಡೆ ಇರ್ತಕ್ಕಂಥ ನಾಡು ಕಟ್ಕೊಂಡಿರ್ತಕ್ಕಂಥ ಜನರಿಗೆ ಹಕ್ಕುಗಳನ್ನು ಕೊಡಿ, ಅವರಿಗೆ ಭೂಮಿಯ ಹಕ್ಕುಗಳನ್ನು ಕೊಡಿ, ಅವರಿಗೆ ಅವರ ಜೀವಿತದ ಹಕ್ಕುಗಳನ್ನು ಕೊಡಿ ಅಂತೇಳಿ ಮಲೆನಾಡಿನಲ್ಲಿ ಕಳೆದ ಒಂದು ದಶಕದಿಂದ, ಅದರಲ್ಲೂ ಕಳೆದ ಒಂದೆರಡು ದಶಕಗಳಿಂದ, ಅದರಲ್ಲೂ ಒಂದೆರಡು ವರ್ಷಗಳಿಂದ ಹೋರಾಟ ನಡೀತಾ ಇದೆ. ಈ ಕಾಡನ್ನು ಉಳಿಸಿರ್ತಕ್ಕಂಥವ್ರು ನಾವು, ಈ ನಾಡನ್ನು ಉಳಿಸಿರ್ತಕ್ಕಂಥವ್ರು ನಾವು, ಈ ನೆಲ ನಮ್ಮದು. ಇಲ್ಲಿರ್ತಕ್ಕಂಥ ಯಾವುದೇ ಇಲಾಖೆ ಆಗಲಿ ಅವ್ರು ಸರ್ಕಾರಿ ಇಲಾಖೆಗಳು ಅಷ್ಟೇಯ, ಆದ್ರೆ ನಿಜವಾದ ವಾಲಿಸುದಾರರು ಯಾರು ಇದಕ್ಕೆ ಅಂತ ಕೇಳಿದ್ರೆ ಅದಕ್ಕೆ ನಾವೇ ಅನ್ನುವಂಥ ಮಾತನ್ನ ಪ್ರತಿ ಸಂದರ್ಭದಲ್ಲೂ ಕೂಡ ಜನತಾ ಹೋರಾಟದ ಭಾಗವಾಗಿ ನಾವು ದಾಖಲಿಸ್ತಾನೆ ಇರ್ತೇವೆ. ಇವತ್ತಿನ ಈ ದೃಶ್ಯ ಇರ್ತಕ್ಕಂಥದ್ದು shivamogga ಜಿಲ್ಲೆ ಸಾಗರ ತಾಲೂಕು ತುಮರಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಕಿರ್ವಾಸೆ ಗ್ರಾಮದ ಸಂಪೋಡಿ ಅನ್ನುವಂಥ ಊರಿನಲ್ಲಿ ನಾವಿದ್ದೇವೆ. ಇಲ್ಲಿ ಎದುರುಗಡೆ ಕಾಣ್ತಾ ಇರ್ತಕ್ಕಂಥದ್ದು ಸಾಗರ ಶಿವ ರೈತ shivamogga ಜಿಲ್ಲಾ ರೈತ ಸಂಘದ ಜಿಲ್ಲಾಧ್ಯಕ್ಷರಾಗಿರ್ತಕ್ಕಂಥ ದಿನೇಶ್ ಶಿರವಾಳ ಅವರು ಬಂದಿದ್ದಾರೆ. ಸಾಗರದ ಘಟಕದ ಆ ಎಲ್ಲ ಸದಸ್ಯರುಗಳು ಬಂದಿದ್ದಾರೆ. ಇವರು ಬಂದಿರತಕ್ಕಂಥ ಉದ್ದೇಶವನ್ನ ತಮ್ಗೆಲ್ರಿಗೂ ಈಗ ಗೊತ್ತಾಗಿದೆ. ಕಾರ್ಗಲ್ನ ವನ್ಯಜೀವಿ ವಲಯದ ಶಿಕಾರಿ ನಿರ್ವಹಣಾ ಸ್ಕ್ವಾಡ್ ಏನಿದೆ ಅದು ನಮ್ಮ ಶರಾವತಿ ಹಿನ್ನೀರಿನ ರೈತರನ್ನ ಕಳೆದ ಮೇ ಮೂವತ್ತೊಂದನೇ ತಾರೀಕು ಹನ್ನೊಂದು ಗಂಟೆ ರಾತ್ರಿಗೆ ಅವರನ್ನ ಶಿಕಾರಿ ಆರೋಪದ ಹಿನ್ನೆಲೆಯಲ್ಲಿ ಬಂಧಿಸಿತ್ತು. ಆದರೆ ಬಂಧಿಸಿದಂತಹ ಸಂದರ್ಭದಲ್ಲಿ ನಂತರ ನಡೆದಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ, ಸಂವಿಧಾನದ ಇಪ್ಪತ್ತೊಂದನೇ ವಿಧಿಯ ಮಾನವ ಹಕ್ಕುಗಳ ಜೀವಿತ ಹಕ್ಕುಗಳ ಉಲ್ಲಂಘನೆ. ಅವರನ್ನು ಯಾವ ರೀತಿ ನಡ್ಸ್ಕೊಂಡ್ರು ಅನ್ನೋದನ್ನ ನೀವೇ ಒಂದ್ಸರಿ ಕೇಳಿ. ಯಾಕಂದ್ರೆ ನಾವೆಲ್ಲ ಕಾಡಿನ ಜೊತೆ ನಡೆದ ಬೆಳೆದಿರ್ತಕ್ಕಂಥವ್ರು, ನಾಡಿನ ಜೊತೆ ಬೆಳೆದಿರ್ತಕ್ಕಂಥವ್ರು, ಆ ಹಳ್ಳಿಗಳಲ್ಲಿ ಬದುಕಿರ್ತಕ್ಕಂಥವ್ರು. ಆ ಈ ಹೊತ್ತಿನಲ್ಲಿ ಅವರು ಹೇಗೆ ನಡ್ಸ್ಕೊಂಡ್ರು ಒಂದ್ ಕೇಸ್ ಆಗತ್ತೆ. ಆರೋಪ ಸಲ್ಲಿಸುವುದು ರಾಜ್ಯದ ಸರ್ಕಾರ, ರಾಜ್ಯದ ಕರ್ತವ್ಯ, ರಾಜ್ಯದ ಸರ್ಕಾರಿ ನೌಕರನ್ನು ಮಾಡ್ಲಿ, ನಮ್ದೇನು ಆಕ್ಷೇಪ ಇಲ್ಲ. ಆದ್ರೆ ಅದಕ್ಕಿರ್ತಕ್ಕಂಥ ಮಾನದಂಡ ಏನು, ಮುಂದಿನ ಹಂತ ಏನು? ಅವರು ಅವರು ಕೇಸನ್ನು ಹಾಕಬೇಕು, ಹಾಕದ ನಂತರ ನ್ಯಾಯಾಲಯಕ್ಕೆ ಅವರನ್ನ ಸ ಅವರನ್ನ ಪ್ರೊಡ್ಯೂಸ್ ಮಾಡಬೇಕು, ನ್ಯಾಯಾಲಯ ಏನ್ ಹೇಳುತ್ತೋ ಅದನ್ನು ಮಾಡಬೇಕು. That is the process. ಅದನ್ನ ನೆಲದ ನೆಲದ ನ್ಯಾಯ ಅಂತ ಕರೀತಾರೆ, ನೆಲದ ಕಾನೂನು ಅಂತ ಕರೀತಾರೆ. ಹಾಗಾದ್ರೆ ಇಲ್ಲೇನಾಗಿದೆ ಅನ್ನೋದನ್ನ ನೀವೇ ವಾಪಸ್ ಕೇಳಿ. ಇದು ಸರಿನಾ ಅಂತ ನೀವು ಒಂದ್ಸರಿ ಯೋಚನೆ ಮಾಡಿ. ನಾನು ಆ ಇಬ್ಬರು ಅವತ್ತಿನ ದಿವಸ ನನ್ನ ಅಧ್ಯಕ್ಷರ ಅಕ್ಕ ಪಕ್ಕದಲ್ಲಿ ಕೂತ್ಕೊಂಡಿರ್ತಕ್ಕಂಥ, ಎದೆಗೆ ಪಟ್ಟಿ ಹಾಕೊಂಡಿರ್ತಕ್ಕಂಥವ್ರು ಇದಾರಲ್ಲ, ಇವರು ಮಂಜುನಾಥ್ ಸಂಪೋಡಿ. ಇನ್ನೊಬ್ರು ಇವರ ಎಡಬ ಬಲಭಾಗದಲ್ಲಿ, ನಮ್ಮ ಅಧ್ಯಕ್ಷರ ಬಲಭಾಗದಲ್ಲಿ ಕೂತ್ಕೊಂಡಿರ್ತಕ್ಕಂಥವ್ರು ರಾಮು ಕಿರ್ವಾಸೆ. ಇವರಿಬ್ಬರನ್ನು ಅವತ್ತು ಬಂಧಿಸಲಾಗಿತ್ತು. ಅವತ್ತೇನಾಯ್ತು ಅಂತ ಅಧ್ಯಕ್ಷರ ಅವ್ರ ಜೊತೆ ವಿಚಾರ ಮಾಡ್ತಾರೆ. ಸರ್,
ಮಂಜುನಾಥ್
ಸರ್,
ಏನೇನಾಯ್ತು ಹೇಳಿ.
ನಾವು ಹೋಗ್ತಾ ಇದ್ದೋ, ನಾವು ಮೀನಿಗೆ ಅಂತ ಹೋಗ್ತಾ ಇದ್ದೋ, ನಮ್ಮನ್ನು ಆಕಸ್ಮಿಕವಾಗಿ ಹಿಡಿದ್ರು.
ಹ್ಮ್ ಹ್ಮ್
ಹಿಡಿದು ಹೊಡೆದು ಅಲ್ಲಿ ಒಂದು ಒಂದು ಒಂದೂವರೆ ಗಂಟೆ ನಮಗೆ ಅಲ್ಲಿ ಹೊಡೆದು ಬಡ್ದು ಎಲ್ಲ ಇದು ಮಾಡಿದ್ರು.
ಎಷ್ಟು ಗಂಟೆಗೆ ನಿಮ್ಮನ್ನ ಬಂಧಿಸಿದ್ರು ಅವರು?
ಹನ್ನೊಂದೂವರೆ, ಹನ್ನೊಂದು ಮುಕ್ಕಾಲು, ಆಮೇಲೆ ಇಲ್ಲಿ ಹನ್ನೆರಡೂವರೆ, ಹನ್ನೆರಡು ಮುಕ್ಕಾಲು ಅಷ್ಟೊತ್ತಿಗೆ ಇಲ್ಲಿಂದ ತಗೊಂಡು ಹೋದ್ರು. ತಗೊಂಡು ಹೋಗಿ ಸೀದಾ ಕಾರ್ಗಲ್ ಕರ್ಕೊಂಡು ಹೋದ್ರು.
ದೊಡ್ಡ ಮಾತಾಡ.
ಕಾರ್ಗಲ್ ಕರ್ಕೊಂಡು ಹೋದ್ರು. ಕಾರ್ಗಲ್ ಕರ್ಕೊಂಡು ಹೋಗಿ ಅಲ್ಲಿ ಕರ್ಕೊಂಡು ಹೋದ ಮೇಲೆ ತಕ್ಷಣನೇ ಇಮಿಡಿಯೇಟ್ ನಾನು ಅಲ್ಲಿ ವಾಶ್ರೂಮಿಗೆ ಹೋದೆ. ವಾಶ್ರೂಮಿಗೆ ಹೋಗಿ ಬರೋ ಅಷ್ಟರೊಳಗೆ ಅವನಿಗೆ ಹೊಡಿತಾ ಇದ್ರು.
ಹ್ಮ್
ಅವನಿಗೆ ಅವನಿಗೂ ಕಾಲು ಇದನ್ನ ಅಂಗಾಲು ನೀಡ್ಸ್ಕೊಂಡು ಕಾಲು ಮೆಟ್ಕೊಂಡು ಅವನಿಗೂ ರಾಮನಿಗೂ ಹೊಡಿತಾ ಇದ್ರು. ಆಮೇಲೆ ನಾ ಕೋಲಲ್ಲೂ ಹೊಡೆದಾರೆ, ರಾಡಲ್ಲೂ ಹೊಡೆದಾರೆ.
ಏನು ಏನ್ರಲ್ಲ ಕೋಲೋ ರಾಡೋ ಏನ್ರಲ್ಲ?
ಫಸ್ಟ್ ಕೋಲಲ್ಲಿ ಹೊಡೆದ್ರು, ಒಂದ್ ಹಂತ ಕೋಲಲ್ಲಿ ಹೊಡೆದ್ರು, ಆಮೇಲೆ ರಾಡ್ ತಗೊಂಡು ಹೊಡೆದಾರೆ. ಆಮೇಲೆ ಎರಡು ಕಾಲುಗಳನ್ನ ಮೆಟ್ಟಿದ್ದಾರೆ. ಈ ಕಾಲು ಈ ಕಾಲು ಇಬ್ಬರು ಆ ಕಡೆ ಒಬ್ಬ ಈ ಕಡೆ ಒಬ್ಬ, ಒಂದ್ ಕಾಲು ಕೆಳಗೆ ಇಟ್ಕೊಂಡು ಒಂದ್ ಕಾಲು ಮೇಲೆ ಇಟ್ಕೊಂಡು ಮೆಟ್ಟಿದ್ದಾರೆ.
ಹ್ಮ್ ಹ್ಮ್
ಆಮೇಲೆ ಎದೆ ಮೇಲೆ ಹತ್ತಿ ನಿಂತಿದ್ದಾರೆ.
ಹ್ಮ್
ಕೈಯನ್ನ ಇಬ್ಬರು ಹಿಂಗೆ ಹಿಡಿದು ಇದು ಮಾಡಿದ್ದಾರೆ. ಆಮೇಲೆ ನನಗೆ ಇಲ್ಲಿ ಪಕ್ಕೆಲುಬಿಗೆ ಹಿಂದೆ ಇಲ್ಲಿ ಹೊಡೆದಿದ್ದಾರೆ.
ಹ್ಮ್
ಆಮೇಲೆ ಎದೆಗೆ ಒದ್ದಿದ್ದಾರೆ. ಆಮೇಲೆ ಈ ಕಾಲುಗಳೆಲ್ಲ ಪೂರಾ ಗಂಟಾಗಿದೆ. ಅಂಗಾಲಿಗೆ ಹೊಡೆದಿರೋ ಪರಿಣಾಮ ನನಗೆ ಓಡಾಡಕ್ ಆಗಲ್ಲ, ನಡೆಯಕ್ಕಾಗಲ್ಲ. ಈಗ ಬೆಡ್ ರೆಸ್ಟ್ ಅಲ್ಲಿ ಇದ್ದೀನಿ.
ಚಿಕಿತ್ಸೆ ಎಲ್ಲ ಪಡ್ಕೊಂಡಿದ್ದೀರಾ? ಯಾವ ಹಾಸ್ಪಿಟ್ಲ್ ಹೋಗಿದ್ರಿ?
ನಾನು ಸ್ಪಂದನ ಆಸ್ಪತ್ರೆಗೆ ಹೋಗಿದ್ದೀನಿ.
ಹ್ಮ್ ಸ್ಕ್ಯಾನಿಂಗ್,
ಸ್ಕ್ಯಾನಿಂಗು ಇದು ಸಿಟಿ ಸ್ಕ್ಯಾನ್ ಒಂದ್ಸರಿ ನಾರ್ಮಲ್ ಸ್ಕ್ಯಾನ್ ಮಾಡಿಸಿದೆ, ಅದರಲ್ಲಿ ಎಕ್ಸ್ರೇ ಮಾಡಿಸಿದೆ.
ಎಕ್ಸ್ರೇ, ಹ್ಮ್
ಆಮೇಲೆ ಅವರು ಇಲ್ಲ ಅದು ಮೂಳೆ ಇದಾಗಿದೆ ಅಂದರು. ಆಮೇಲೆ ನನಗೆ ಉಸಿರಾಟದ ತೊಂದರೆ ಜಾಸ್ತಿ ಆಯಿತು. ಆಮೇಲೆ ನಾನು ಸಿಟಿ ಸ್ಕ್ಯಾನ್ ಮಾಡಿಸಿದೆ.
ಸಿಟಿ ಸ್ಕ್ಯಾನ್ ಮಾಡಿ.
ಸಿಟಿ ಸ್ಕ್ಯಾನ್ ಮಾಡಿಸಿದಾಗ ಇಲ್ಲ ಅದು ಸ್ವಲ್ಪ ನೀವು ಇದು ರೆಸ್ಟ್ ಮಾಡಬೇಕು, ಇಲ್ಲ ಕ್ರಿಟಿಕಲ್ ಇದೆ, ಕ್ರಿಟಿಕಲ್ ಒಳಗಡೆ ಇದು ಮೂಳೆ ಎದೆ ಪಕ್ಕೆಗೆ ಪೆಟ್ಟು ಬಿದ್ದಿದೆ.
ಅಲ್ಲ, ಏನಾಗಿದೆ ಅಂದ್ರೆ ಒಳಗಡೆ? ಹಾ
ಆಮೇಲೆ ರಕ್ತ ಹೆಪ್ಪುಗಟ್ಟಿದೆ ಒಳಗೆ. ಆಮೇಲೆ ಇದು ಮೂಳೆ ಮುರಿದಿದೆ, ಇದನ್ನ ಎದೆ ಭಾಗದ ಮೂಳೆ ಮುರಿದಿದೆ.
ಹ್ಮ್
ನಿಮಗೆ ತುಂಬಾ ರೆಸ್ಟ್ ಬೇಕು.
ಟ್ರೀಟ್ಮೆಂಟ್ ಎಲ್ಲ ಕೊಟ್ಟಿದ್ದಾರೆ.
ಹಾಂ, ಟ್ರೀಟ್ಮೆಂಟ್ ಮೆಡಿಸಿನ್ ಇದೆ ಸರ್, ಮೆಡಿಸಿನ್ ಮಾಡ್ತಾ ಇದ್ದೀನಿ.
ಅವ್ರ ವರ್ತನೆ ಹೇಗಿತ್ತು ಅವತ್ತು
ಅವತ್ತಿನ ವರ್ತನೆ ನಾನು ಯಾವ ಪಿಕ್ಚರಲ್ಲೂ ನೋಡಲಿಲ್ಲ, ಯಾವುದೇ ಪಿಕ್ಚರಲ್ಲೂ ನೋಡಲಿಲ್ಲ, ಆ ಥರ ವರ್ತನೆ ಇತ್ತು ಅವ್ರದ್ದು.
ಅಂದ್ರೆ?
ಕೈ ಕಾಲುಗಳನ್ನು ಕಟ್ಟ ಹಾಕಿ ಕಟ್ಟ ಹಾಕಿ ಇಬ್ಬರು ಎರಡು ಇಬ್ಬರು ಕೆಳಗಡೆ ಕಾಲ ಮೇಲೆ ಹತ್ತಿ ನಿಂತು, ಇನ್ನಿಬ್ರು ಮೇಲೆ ಎದೆ ಮೇಲೆ ಹತ್ತಿ ನಿಂತು ಕೈ ಹಿಡಿದು ಹೊಡೆಯುವಂತ ವರ್ತನೆ.
ಯಾವಾಗ ನಿಮಗೆ ಮಾರನೇ ದಿವಸ ಎಷ್ಟೊತ್ತಿಗೆ ಕರ್ಕೊಂಡು ಹೋದ್ರು ಜಡ್ಜಸ್ ಮ್ಯಾಜಿಸ್ಟ್ರೇಟ್ ಎದುರಿಗೆ?
ಅವತ್ತು ಹನ್ನೆ ಹನ್ನೆರಡು ಇಲ್ಲ, ಅಲ್ಲಿ ನಮ್ಗೆ ಹೊಸನಗರ ಕರ್ಕೊಂಡು ಹೋದ್ರು.
ಹ್ಮ್
ಅಷ್ಟರವರೆಗೆ ನನಗೆ ಬೆಳಗ್ಗೆ ಎಂಟು ಗಂಟೆವರೆಗೂ ಬೆಳಗ್ಗೆ ಎಂಟು ಗಂಟೆವರೆಗೂ ರಾತ್ರಿ ನಾವು ಹೋದಲ್ಲಿಂದ ನಮಗೆ ಮಲಗಕ್ಕೆ ಏನು ಬಿಡ್ಲಿಲ್ಲ, ಮಲಗಕ್ಕೂ ಬಿಡ್ಲಿಲ್ಲ, ಕೂರಕ್ಕೂ ಬಿಡ್ಲಿಲ್ಲ.
ಹ್ಮ್ ಹ್ಮ್
ಬಂದು ಬಂದನೆಲ್ಲ ಹೊಡೆಯೋಣ, ಬಂದು ಬಂದನಲ್ಲ ಹೊಡೆಯೋಣ.
ಹ್ಮ್
ಬೆಳಗ್ಗೆ ಬೆಳಗ್ಗೆ ಬಂದ್ರೆ ಒಂದೊಂದು ಹಂತ, ಏಯ್ ನೀನ್ ನೋಡು ತಿಂದು ತಿಂದು ಹೆಂದ ಹೆಂಗಾಗಿದ್ಯಾ? ನಾನಂದೆ ಕೈ ಹಿಂಗಾಗಿದೆ ಸರ್, ನನ್ನ ಕೈ ಹಿಂಗ ಆಪರೇಷನ್ ಆಗಿದೆ, ಇದು ಗ್ಲಾಸ್ ಬಿದ್ದು ಆಪರೇಷನ್ ಆಗಿದೆ, ನಂದು ಮೂರು ಆಪರೇಷನ್ ಆಯ್ತು, ಇದು ಆಪರೇಷನ್ ಆಗಿದ್ದು.
ಏನಿದು ಇದೇನ್ ಮಾರ್ಕ್ ಇದು? ಮೊದ್ಲೇ ಆಪರೇಷನ್ ಆಗಿತ್ತು ಕೈಯ ಇದು.
ಇದು ಸ್ವಲ್ಪ ಬೆರಳುಗಳು ಈಗ ಊಟ ಮಾಡೋ ಪರಿಸ್ಥಿತಿ ಬಂದಿತ್ತು, ಅದ್ರ ಮೇಲೆ ಹೊಡೆದ್ರು.
ಹ್ಮ್
ನಾನು ಹೇಳಿದೆ, ಸರ್ ಹಿಂಗೆ ಹೊಡೆಬಡಿ, ನನ್ನ ಕೈ ಹಿಂಗಾಗಿದೆ ಸರ್, ಇದ್ರ ಹೊಡೆಬಡಿ ಅಂದೆ.
ಹ್ಮ್
ಕೇಳಲೇ ಇಲ್ಲ, ಇದೇ ಕೈಯ ಅಂತೇಳಿ ಇದ್ರ ಮೇಲೆ ಹೊಡೆದು ಆ ಕೈಯನ್ನು ಹಿಂಗ ತಿರ್ಸ್ದ ಅವನು, ತಿರ್ಸ್ದ.
ಹ್ಮ್
ಈಗ ನಾನು ಅವಾಗ ಊಟ ಮಾಡ್ತಾ ಇದ್ದೆ, ಈಗ ನನಗೆ ಸರಿ ಊಟ ಮಾಡೋಕ್ಕೂ ಆಗ್ತಾ ಇಲ್ಲ.
ನೀವು ಇದನ್ನೆಲ್ಲ ಜಡ್ಜ್ ಎದುರಿಗೆ ಹೇಳ್ಕೋಬೇಕಲ್ಲ, ಹೇಳ್ಕೊಳಕ್ ಆಗ್ಲಿಲ್ವಾ?
ಹೇಳ್ಬಿಡಿ ಅಂತ ಹೇಳಿದ್ರು ಸರ್ ಅವ್ರು ಹೋಗತ್ತಿಗೆ ಅಂದ್ರು ಅವ್ರು.
ಯಾರು?
ಹ್ಮ್ ಹಾ ನಮ್ಮ ಕರ್ಕೊಂಡು ಹೋಗಿ ಕರ್ ಹಾ ಕರ್ಕೊಂಡು ಹೋಗತ್ತಿಗೆ ಹೇಳಿದ್ರು.
ಓ, ನಿಮ್ಮನ್ನ ಅಲ್ಲಿ ಕರ್ಕೊಂಡು ಹೋಗುವಾಗ ಮೊದ್ಲೇ ಎದುರಿಸಿದ್ರ?
ಏನಿದೆ ನನ್ಗೆ ಅಲ್ಲಿ ಆಸ್ಪತ್ರೆಗೆ ಕರ್ಕೊಂಡು ಹೋದ್ರು, ಬಿ ಪಿ ಹೈ ಇತ್ತು, ಎರಡು ಎರಡೂವರೆ ಗಂಟೆ ಕೂತ್ಕೊಂಡ್ರು.
ಹ್ಮ್
ನಾನು ಹೇಳಿದೆ ಸರ್, ಡಾಕ್ಟ್ರಿಗೆ ಹೇಳಿದೆ, ನನ್ನ ಬಿ ಪಿ ಕಡಿಮೆ ಆಗಲ್ಲ, ಕಳಿಸಿ ಸರ್ ಅಂದೆ. ನಾನು ತೀರಾ ಹೊತ್ತು ಕೂತ್ಕೊಳ್ಳೋಕ್ಕಲ್ಲ, ಕಳಿಸಿ ಆಯ್ತು ಅಂದೆ. ತೊಂದ್ರೆ ಇಲ್ವಾ ನೀವು ಹೇಳಿದ್ರೆ ನಾನು ಕಳಿಸ್ತೀನಿ ಅಂದ್ರೆ, ಸಾ ಆಯ್ತು ಸರ್ ನಾರ್ಮಲ್ ಅಂತ ಬರ್ದು ಕಳಿಸಿ ಸರ್ ಅಂದೆ. ಹಾಂ ಸರಿ ಆಯ್ತು ಅಂತೇಳಿ ಕಳಿಸಿದ್ರು. ಆಮೇಲೆ ಹೊಸನಗರ ಕೋರ್ಟಿಗೆ ಹೋದು.
ಹ್ಮ್
ಅಲ್ಲಿ ಜಡ್ಜ್ ಇಲ್ಲಿ ಸಾಗರ ಅಂತ ಹೇಳಿದ್ರೆ ಇಲ್ಲಿ ಬಂದು ಆಮೇಲೆ ಬೇಲಾಗಿ ಹೊರಗಡೆ ಬಂದು ಅಷ್ಟರೊಳಗೆ ಇವರು ಅಲ್ಲಿ ಕೇಳಿದ್ರು, ಜಡ್ಜ್ ಕೇಳಿದ್ರು ಕೇಳಿದ್ರು ಇವರು ಮೊದಲೇ ಏನು ಹೇಳ್ಬೇಡಿ, ಹ್ಮ್ ಹ್ಮ್ ಏನೇನು ಏನೇನು ಮಾತಾಡಬೇಡಿ.
ಜಡ್ಜ್ ಕೇಳಿದ್ರೆ ಇಲ್ವಾ ನಿಮ್ಗೆ? ಹ್ಮ್, ಹೇಳ್ಬೇಕು ತಾನೆ ನೀವು. ನೀವು ಹೇಳಿ, ಏನು ಹೇಳ್ಬೇಡಿ ಹೊಡೆದಿದ್ದು ಅಂತ ಹೇಳಿದ್ರ?
ನನಗೆ ಅವತ್ತು ನಡೆಯಕ್ಕೆ ಆಗ್ತಿರ್ಲಿಲ್ಲ, ಗಾಡಿಯಿಂದ ಕೆಳಗೆ ಇಳಿಯಕ್ ಆಗ್ತಿರ್ಲಿಲ್ಲ, ಮೇಲೆ ಹತ್ತಕ್ಕಾಗ್ತಿರ್ಲಿಲ್ಲ, ಅಷ್ಟು ಅಂತ.
ಹ್ಮ್ ಎಷ್ಟ್ ದಿವಸ ಆಯ್ತು ಇವತ್ತಿಗೆ?
ಮೂವತ್ತೊಂದನೇ ತಾರೀಕು ಆಗಿರೋದು, ಹದಿನೈದು ದಿನ ಆಯ್ತು.
ಹಾ, ಹದಿನೈದು ದಿವಸಗಳು ಕಳೆದೋಯ್ತು.
ಹ್ಮ್ ಹೌದು, ಹದಿನೈದು ದಿನ ಕಳೆದಾಯ್ತು. ಈಗಲೂ ಕೂಡ ನನಗೆ ಮಲ್ಗಕ್ಕಾಗಲ್ಲ, ಹೇಳಕ್ಕಾಗಲ್ಲ. ನನಗೆ ತಲೆ ಕೈ ಕೊಟ್ಟೆ ಎಬ್ಸ್ಬೇಕು, ಹೇಳೋದರು ಹಂಗೆ ಕಾಲು ಕೆಳಗಿಟ್ಟು ಹೇಳಬೇಕು, ಹಂಗ ಅಂತ ಪರಿಸ್ಥಿತಿಲಿ ಇದ್ದೀನಿ.
ಹ್ಮ್
ಎದೆ
ನಾವು ಏರ್ಸ್ಬೇಕು ಇವ್ನು, ನಾನು ಇವನ್ ಮಂಡೆ ಕೈ ಕೊಟ್ಟು ಏರ್ಸ್ಬೇಕು ನಾನು.
ನೀವು ತಾಯಿನಾ?
ಹ್ಞೂ ತಾಯಿ ನಾನು.
ಹ್ಮ್ ಎದೆ ಎದೆ ಭಾಗದಲ್ಲಿ ಈ ಭಾಗ ಏನೇನೂ ಇಲ್ಲ. ಅವ್ರು ಒದ್ದಿರೋದು, ಒದ್ದ ಬೂಟ್ ಕಾಲಲ್ಲಿ ಒದ್ದಿರೋದು, ಬೂಟ್ ಕಾಲಲ್ಲಿ ಬೂಟ್ ಕಾಲಲ್ಲಿ ಒದ್ದಿರೋದು.
ನಾನು ಒಂದು ಹೊಡೆತ ಹೊಡಿಲಿಲ್ಲ ನನ್ನ ಮಗನಿಗೆ, ಆ ಥರ ಹೊಡೆದ್ಬಿಟ್ಟು.
ಇದು ಇದು ಹಾಕಿ ಮೆಟ್ಟಿರೋದು ಮೆಟ್ಟಿರೋದು ಮೆಟ್ ಮೆಟ್ಕೊಂಡಿರೋದು. ಇಲ್ಲಿ ಇಲ್ಲಿ ಹೊಡೆದ ನೋಡಿ, ಇದು ಇದು ಈ ಗಾಯ ಮಾ ಇದಾಗಿದೆ ಸ್ವಲ್ಪ.
ಇಲ್ಲಿ ಬೆನ್ನಲ್ಲಿ ಇಷ್ಟು ಕಿತ್ತೋಗ್ತೈತಿ, ಬೆನ್ನಲ್ಲಿ.
ಇಲ್ಲಿ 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 ಹೊಡೆದರೆ ಇದು ಇನ್ನೂ ಹಸಿರು ಘಟ್ಟದ ಹಂಗೆ ಇದೆ.
ಹ್ಞೂ
ಇಲ್ಲಿ ಬೆನ್ನು ಇದೆ,
ಕಿತ್ತೋಗೈತೆ
ಬೆನ್ನು ಬೆನ್ನಲ್ಲಿ ತೋರಿಸು.
ಬೆನ್ನಲ್ಲಿ
ತೆಗೀರಿ, ಬೆರಳು ತಕೊಳ್ಳಿ,
ತೆಗಿ
ಅಲ್ಲಿ ಇದೆಯಲ್ಲ, ಅಲ್ಲಿ
ಬೆರಳು ತಕೊಳ್ಳಿ.
ತೆಗಿಯಕ್ಕಾಗಲ್ಲ ಇಲ್ಲ.
ಕಾಣುತ್ತಲ್ಲ, ಅದು ಬೆನ್ನು.
ಹ್ಞೂ ಬೆನ್ನು ಇಷ್ಟಾಗ್ಲ ಕಿತ್ತೋದ್ದು,
ಅದು ಈಗ ಸ್ವಲ್ಪ ಹುಷಾರಾಗಿದೆ.
ಸ್ವಲ್ಪ ಹುಷಾರಾಯ್ತು.
ಇದೇನ್ ಮಾಡಿರೋದು ಇದು?
ಅದು ಹೊಡೆದಿರೋ ಇದು ರಾಡಲ್ಲಿ ಹೊಡೆದು
ಹೊಡೆದು ರಾಡಾಗ.
ಇದು ಇಲ್ಲಿನ ವಸ್ತುಸ್ಥಿತಿ. ಅಂದ್ರೆ ಒಬ್ಬ ಆರೋಪಿಯನ್ನ ಅದು ಅವರಿಗೆ ಅವರ ಅವರ ನಡೀತಾ ಇರ್ತಕ್ಕಂಥ ಆರೋಪಗಳು ಸತ್ಯವೋ ಸುಳ್ಳು ಅನ್ನೋದು ಕೋರ್ಟ್ನಲ್ಲಿ ಪ್ರೊಡ್ಯೂಸ್ ಆಗುವ ಮೊದಲೇ ಅವರು ಅವರೇ ನ್ಯಾಯಾಧೀಶರಾಗಿ ತೀರ್ಪನ್ನ, ಅಂತಿಮವಾಗಿರ್ತಕ್ಕಂಥ ತೀರ್ಪನ್ನ ಕೊಟ್ಟು ಅವರೇ ಶಿಕ್ಷೆಯನ್ನ ವಿಧಿಸಿರ್ತಕ್ಕಂತಹ ವ್ಯವಸ್ಥೆಯನ್ನ ಇಲ್ಲಿ ಕಾಣ್ಬೋದು. ಅದರಿಂದ ಇವತ್ತು ಆ ರೈತ ಸಂಘದವರು ಆ ಇಲ್ಲಿಗೆ ಆಗಮಿಸಿದ್ದಾರೆ. ಆಗಮಿಸಿರ್ತಕ್ಕಂಥ ರೈತ ರೈತ ಸಂಘದವರು ಆ ತಮ್ಮ ಆ ಸಾಂತ್ವನವನ್ನ ಹೇಳಿದ್ದಾರೆ. ಇಷ್ಟೋ ತನಕ ಇವರ ಜೊತೆಯಲ್ಲಿ ಕೂತ್ಕೊಂಡು ಆ ಸಾಂತ್ವನವನ್ನ ಹೇಳಿದ್ದಾರೆ. ಸಾಂತ್ವನವನ್ನ ಹೇಳುತ್ತಲೇ ಅವರ ಇಡೀ ಕುಟುಂಬಕ್ಕೆ, ಯಾಕಂದ್ರೆ ಇಂತಹ ಹೊತ್ತಿನಲ್ಲಿ ಒಂದು ಮನುಷ್ಯ ವಿರೋಧಿ ಆಗಿರ್ತಕ್ಕಂಥ ಕೃತಿಯನ್ನ ಸರ್ಕಾರದ ಇಲಾಖೆ ನಡೆಸಿರ್ತಕ್ಕಂಥದ್ದು. ಭಾರತ ಸಂವಿಧಾನದ ಆರ್ಟಿಕಲ್ ಟ್ವೆಂಟಿ ಒನ್ ಬಹಳ ಸ್ಪಷ್ಟವಾಗಿ ಹೇಳುತ್ತೆ, ಪ್ರತಿ ಮನುಷ್ಯನು ಕೂಡ ಜೀವಿಸುವ ಹಕ್ಕಿದೆ. ಆತನ ಯಾವುದೇ ತೀರ್ಮಾನಗಳನ್ನ, ಯಾವುದೇ ತೀರ್ಪುಗಳನ್ನ ನ್ಯಾಯಾಲಯದ ಮುಖಾಂತರ ಕೊಡಬೇಕು ಹೊರತಾಗಿ ಯಾವುದೇ ಸರ್ಕಾರಿ ನೌಕರನಾಗ್ಲಿ ಸರ್ಕಾರಿ ಇಲಾಖೆ ಆಗಲಿ ಕೊಡೋಕ್ ಬರೋದಿಲ್ಲ ಅಂತ ಸ್ಪಷ್ಟವಾಗಿರ್ತಕ್ಕಂಥ ತೀರ್ಪು ಬೇರೆ ಬೇರೆ ಸಂದರ್ಭದಲ್ಲಿ ಉಲ್ಲೇಖ ಆಗಿದೆ. ಹೀಗಿದ್ರೂ ಕೂಡ ಈ ಮಟ್ಟದ ಅಮಾನವೀಯವಾಗಿರ್ತಕ್ಕಂಥ ದೌರ್ಜನ್ಯವನ್ನ ನಡೆಸಿರೋಕೆ ಸಂಬಂಧಪಟ್ಟಂತೆ ಇಂತಹ ದೌರ್ಜನ್ಯಗಳು ಯಾವುದೇ ರೈತರ ಮೇಲೆ ನಡೆದಂಥ ಸಂದರ್ಭದಲ್ಲಿ ಅವರು ಬಹಳ ಅಧೀರರಾಗ್ತಾರೆ. ಏ ಅವರಿಗೆ ಬಹಳ ದೊಡ್ಡ ನೋವು ಆಗುತ್ತೆ. ಬಹಳ ಮುಖ್ಯವಾಗಿ ತಮಗೆ ಯಾರೂ ಇಲ್ಲ ಅನ್ನೋಂಥ ಅನಾಥ ಪ್ರಜ್ಞೆ ಕಾಡುತ್ತೆ. ಅದಕ್ಕೋಸ್ಕರ ಅವರು ಅವ್ರ ಮುಂದೆ ತಮ್ಮ ಜೀವ ಕಳೆದುಕೊಳ್ಳುವಂತಹ ಸಂದರ್ಭಗಳು ಬಂದು ಬಿಡ್ಬೋದು ಅನ್ನುವಂತಹ ಪೂರ್ವ ಪ್ರಜ್ಞೆಯನ್ನು ಇಟ್ಕೊಂಡು ಸಾಗರ shivamogga ಜಿಲ್ಲಾ ರೈತ ಸಂಘದವರು ಇವತ್ತು ಆಗಮಿಸಿ ಇವರಿಗೆ ಸಾಂತ್ವನವನ್ನು ಹೇಳಿದ್ದಾರೆ. ಓವರ್ ಟು ದಿನೇಶ್ ಅವರು ಅಂತಿಮವಾಗಿರ್ತಕ್ಕಂಥ ತಮ್ಮ ನಿಲುವನ್ನು ತಿಳಿಸ್ತಾರೆ.
ಇವತ್ತು ಸುಮಾರು ಹದಿನೈದು ದಿನಗಳ ಹಿಂದೆ ಏನು ನಮ್ಮ ರೈತರ ಮೇಲೆ ಅರಣ್ಯ ಇಲಾಖೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ನಡೆಸಿರ್ತಕ್ಕಂಥ ದೌರ್ಜನ್ಯ ಇತ್ತು. ಆ ದೌರ್ಜನ್ಯಕ್ಕೆ ಒಳಗಾಗಿರ್ತಕ್ಕಂಥ ರೈತರ ಮನೆಗೆ ಇವತ್ತು ನಮ್ಮ ತಂಡ ಮತ್ತು ನಾವು ಹಾಗೆ ಈ ಭಾಗದ ಅನೇಕ ಮುಖಂಡರುಗಳೆಲ್ಲ ಭೇಟಿ ನೀಡಿದ್ದೇವೆ. ಕಾರಣ ಇಷ್ಟೇ, ಅವರ ಜೊತೆ ನಾವಿದ್ದೇವೆ ಅಂತ ತಿಳಿಸ್ತಕ್ಕಂಥದ್ದು ಒಂದು ವಿಚಾರ. ಆದ್ರೆ ಅಧಿಕಾರಿಗಳ ದೌರ್ಜನ್ಯದ ನಡೆಯನ್ನ ಖಂಡಿಸ್ತಕ್ಕಂಥದ್ದು, ಹಾಗೆ ದೈಹಿಕವಾಗಿ ಹಾಗೆ ಮಾನಸಿಕವಾಗಿ ಕೂಡ ಅವ್ರ ಮೇಲೆ ನಡೆದಿರ್ತಕ್ಕಂಥ ಹಲ್ಲೆಯನ್ನ ಸಂಪೂರ್ಣವಾಗಿ ನಾವು ಈ ಸ್ಥಳದಲ್ಲಿ ಅವ್ರ ಅವ್ರನ್ನ ಭೇಟಿ ಮಾಡೋದ್ರ ಮುಖಾಂತರ ತಿಳಿದುಕೊಳ್ಳತಕ್ಕಂಥ ವಿಚಾರ. ಈಗ ಅವರ ಇವ್ರಿಗೂ ಕೂಡ ಕುಟುಂಬ ಇದೆ, ತಾಯಿ, ಹೆಂಡತಿ, ಮಕ್ಕಳು, ಇವರೆಲ್ಲರೂ ಕೂಡ ನರಕ ಯಾತನೆಯನ್ನ ಅನುಭವಿಸ್ತಿದ್ದಾರೆ. ಇವ್ರ ಪರಿಸ್ಥಿತಿಯನ್ನ ನೋಡಿ ಪಶುಗಳಿಗೆ ಹೊಡೆಯೋಕ್ಕಿಂತಲೂ ಕೂಡ ಕೀಳಾಗಿ ಅವ್ರ ಮೇಲೆ ಹಲ್ಲೆ ಮಾಡಿದ್ದಾರೆ. ರಾಡು ಮತ್ತೆ ಬೆತ್ತ ದೊಣ್ಣೆಗಳಿಂದ ಹೊಡೆದಿದ್ದಾರೆ. ಮತ್ತೆ ಹಂತ ಹಂತವಾಗಿ ಬೆಳಗ್ಗೆ ರಾತ್ರಿ ಬಂಧಿಸಿರೋದು ಮಾರನೇ ದಿವಸ ಸಂಜೆವರೆಗೂ ಅವ್ರ ಮೇಲೆ ಹಲ್ಲೆಯನ್ನ ಮಾಡಿದ್ದಾರೆ.
ನಾವು ಅವರ ಆರೋಗ್ಯ ಪರಿಸ್ಥಿತಿಯನ್ನ ಆ, ವಿಚಾರ ಮಾಡಿ ಅವರಿಗೆ ಸಾಂತ್ವನವನ್ನ ಹೇಳಬೇಕು ಮತ್ತೆ ಅವರಿಗೆ ಧೈರ್ಯ ತುಂಬಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿಗೆ ಬಂದಿದ್ದೇವೆ. ಇಲ್ಲಿ ಬಂದ ನಂತರ ಅವರ ಪರಿಸ್ಥಿತಿಯನ್ನ ನೋಡಿದ ನಂತರ ನಾವು ಇದನ್ನ ಮತ್ತೆ ಮತ್ತೆ ಸಹಿಸ್ಕೊಂಡು ಹೋಗೋದ್ರಲ್ಲಿ ಅರ್ಥ ಇಲ್ಲ ಅಂತ ಭಾವಿಸಿ ಮುಂದಿನ ಹೋರಾಟದ ನಡೆಯನ್ನ ರೂಪಿಸ್ಕೊಂಡಿದ್ದೇವೆ. ನಾವು ನಂತರದ ಇವರ ಚಿಕಿತ್ಸೆ, ಮುಂದಿನ ಚಿಕಿತ್ಸೆ ಹೇಗೆ ನಡೆಸಬೇಕು ಅಥವಾ ಎಲ್ಲಿ ಕೊಡಿಸ್ಬೇಕು ಅನ್ನೋ ಕೂಡ ತೀರ್ಮಾನವನ್ನ ಚರ್ಚಿಸಿ ತಗೊಳ್ತೇವೆ. ಆ ನಂತರ ನಾವು ಇನ್ನು ಅನೇಕ ಎಲ್ಲ ಮುಖಂಡರುಗಳು, ಎಲ್ಲರದ್ದು ಜವಾಬ್ದಾರಿ ಇದೆ. ಇಲ್ಲಿನ ಜನಪ್ರತಿನಿಧಿಗಳು, ನಮ್ಮ ತಾಲೂಕು ಜಿಲ್ಲಾ ಮಂತ್ರಿಗಳು, ನಮ್ಮ ಶಾಸಕರು, ಮಾಜಿ ಶಾಸಕರುಗಳು, ಮಾಜಿ ಮಂತ್ರಿಗಳು, ಎಲ್ರದ್ದು ಕೂಡ ಜವಾಬ್ದಾರಿ ಇದೆ ನಮ್ಮವ್ರನ್ನ ಕಾಪಾಡ್ಕೊಳ್ತಕ್ಕಂಥದ್ದು. ನಾನು ಅವ್ರಿಗೆ ಒತ್ತಾಯ ಮಾಡ್ತೇನೆ, ಈ ಕೂಡ್ಲೆ ಅವ್ರು ಯಾರ್ಯಾರು ತಪ್ಪಿತಸ್ಥರಿದ್ದಾರೆ ಅವ್ರ ಮೇಲೆ ಕ್ರಮ ಆಗಬೇಕು ಅನ್ನೋ ಒತ್ತಾಯವನ್ನ ಇಲ್ಲಿಂದ ಮಾಡ್ತೇನೆ ಮೊದಲನೇದಾಗಿ. ನಂತರ ಎಲ್ಲ ನಮ್ಮ ರೈತರಿಗೆ ವಿನಂತಿ ಮಾಡ್ಕೊಳ್ತೇನೆ, ಯಾರೂ ಕೂಡ ತಮ್ಮ ಮೇಲೆ ಆಗಿರ್ತಕ್ಕಂಥ ಈ ರೀತಿಯ ದೌರ್ಜನ್ಯವನ್ನ ಮುಚ್ಚಿಟ್ಕೊಳಕ್ ಹೋಗ್ಬೇಡಿ. ಧೈರ್ಯವಾಗಿ ಆಚೆ ಬಂದು ಇದನ್ನ ಎದುರಿಸ್ಬೇಕಾಗ್ತದೆ. ನಾವು ಕೂಡ ಹಲವಾರು ರೀತಿಯ ಈ ಏನು ಶಿಕಾರಿ ಆರೋಪ ಏನು ಹೊರಿಸಿದ್ದಾರೆ, ಈ ತರದ ಆರೋಪಕ್ಕೆ ಹಲವಾರು ರೈತರು ಒಳಗಾಗಿ ತಾವು ಯಾರ ಎದುರಿಗೂ ಹೇಳ್ಕೊಳ್ಳದೆ ಇವತ್ತು ಕಾನೂನಿನ ಚೌಕಟ್ಟಿನಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ. ತಮ್ಮ ಮೇಲೆ ಬಂದಿರ್ತಕ್ಕಂಥ ಆರೋಪದಲ್ಲಿ ತೊಂಬತ್ತು ಪರ್ಸೆಂಟ್ ಸುಳ್ಳು ಆರೋಪಗಳೇ ಇವತ್ತಿನ ಅಧಿಕಾರಿಗಳು ಹೊರಿಸ್ತಾ ಇರ್ತಕ್ಕಂಥ. ಅದರಲ್ಲೂ ಅರಣ್ಯ ಇಲಾಖೆ ಅಧಿಕಾರಿಗಳು ರೈತರ ಮೇಲೆ ನಿರಂತರವಾಗಿ ನಿರಂತರವಾಗಿ ಈ ರೀತಿಯ ಸುಳ್ಳು ಆರೋಪಗಳನ್ನ ಹೊರಿಸಿ ಅವರನ್ನ ಜೀವಂತವಾಗಿ ಕೊಲ್ತಾ ಇದ್ದಾರೆ. ಇವತ್ತು ಇವರು ಜೀವಂತವಾಗಿ ಅಷ್ಟೇ ಇದ್ದಾರೆ, ಮಾ ಇವರು ದೈಹಿಕವಾಗಿ ಕೂತಿರ್ಬೋದು, ಇವ್ರನ್ನ ಇಂಚಿಂಚು ಅವ್ರು ಸಾಯಿಸ್ಬಿಟ್ಟಿದ್ದಾರೆ. ಆ, ಒಂದು ಅಡಿಯಿಂದ ಮುಡಿಯವರೆಗೆ ಅಂತಾರೆ, ಅಡಿಯಿಂದ ಮುಡಿ ಮುಡಿಯವರೆಗೂ ಜಜ್ಜಿ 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 ಅವರು ಜೀವಂತವಾಗಿ ಜೀವಂತ ಶವವನ್ನಾಗಿ ಇವರ ನಮ್ಮ ರೈತರನ್ನ ಮಾಡಿಟ್ಟಿದ್ದಾರೆ. ಇದೆಲ್ಲದಕ್ಕೂ ಕೂಡ ಆ ಕಾಲವೇ ತಕ್ಕ ಉತ್ತರವನ್ನ ಕೊಡ್ತದೆ ಅಂತ ಹೇಳ್ತಾ ನಾವೆಲ್ಲರೂ ಕೂಡ ಇವತ್ತು ಒಮ್ಮತದ ಒಂದು ತೀರ್ಮಾನಕ್ಕೆ ಬಂದಿದ್ದೀವಿ. ಮುಂದಿನ ನಮ್ಮ ನಡೆ ಹೋರಾಟದ ಕಡೆ ನಾವೆಲ್ಲರೂ ಕೂಡ ಇದಕ್ಕೆ ನ್ಯಾಯ, ಇವರಿಗೆ ನ್ಯಾಯ ಸಿಗೋವರೆಗೂ ಕೂಡ ನಾವು ಇವ್ರ ಜೊತೆಗಿರ್ತೇವೆ. ಮುಂದಿನ ಕೂಡ ಅದು ಎಷ್ಟೇ ದಿನಗಳಾದ್ರೂ ಕೂಡ ನಾವು ಇವ್ರ ಜೊತೆ ನಿಲ್ತೇವೆ, ಸದಾ ಇವ್ರ ಜೊತೆ ನಾವು ಇರ್ತೇವೆ. ಮುಂದೆ ಯಾವುದೇ ಅರಣ್ಯ ಇಲಾಖೆ ಅಧಿಕಾರಿಗಳ ದೌರ್ಜನ್ಯ ಈ ಭಾಗದ ಜನರ ಮೇಲೆ ನಡೀದೇ ಇರೋ ಹಾಗೆ ನಾವು ಮುಂದಿನ ದಿನಗಳಲ್ಲಿ ಸರಿಯಾದ ಪಾಠವನ್ನು ಅವ್ರಿಗೆ ಕಲಿಸೋ ನಿಟ್ಟಿನಲ್ಲಿ ತೀರ್ಮಾನವನ್ನು ಇವತ್ತು ತೆಗೆದುಕೊಳ್ತೇವೆ ಅನ್ನೋ ಮೂಲಕ ಮನವಿ ಮಾಡ್ಕೊಳ್ತೇವೆ.